ನಮಸ್ಕಾರ, ನಾನು ನಿಮ್ಮ ಸಿದ್ದು. ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿರುವ ಒಂದು ಪವಿತ್ರ ಪರ್ವತ, ಭಕ್ತಿ, ಶಕ್ತಿ ಮತ್ತು ಪ್ರಕೃತಿಯ ಅದ್ಭುತ ಸಂಗಮ ಅದೇ ಶಿವಗಂಗಾ ಬೆಟ್ಟ. ಬೆಂಗಳೂರು ನಗರದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಬೆಟ್ಟವನ್ನು ಜನರು ಪ್ರೀತಿಯಿಂದ ದಕ್ಷಿಣ ಭಾರತದ ಮಿನಿ ಕೈಲಾಸ ಎಂದು ಕರೆಯುತ್ತಾರೆ. ಬನ್ನಿ, ನಾವಿವತ್ತು ಶಿವಗಂಗೆ ಎಂಬ ಹೆಸರಿನ ಹಿಂದಿರುವ ಕಥೆಯನ್ನು ತಿಳಿಯೋಣ. ಈ ಬೆಟ್ಟದ ಆಕಾರವನ್ನು ಮೇಲಿನಿಂದ ನೋಡಿದರೆ ಅದು ಶಿವಲಿಂಗದಂತೆ ಕಾಣಿಸುತ್ತದೆ. ಅದರ ಮೇಲ್ಭಾಗದಲ್ಲಿ ಶಿವನ ವಾಸವಿದೆ ಎಂಬ ನಂಬಿಕೆ ಜನರಲ್ಲಿ ಇದೆ. ಪೌರಾಣಿಕ ನಂಬಿಕೆ ಮತ್ತು ಶಿವನ ತಪಸ್ಸು ಅಂದ್ರೆ, ಪುರಾಣಗಳ ಪ್ರಕಾರ ಪರಮಶಿವನು ಇಲ್ಲಿ ತಪಸ್ಸು ಮಾಡಿದನೆಂದು ಹೇಳಲಾಗುತ್ತದೆ. ಈ ಬೆಟ್ಟದ ಮೇಲೆ ತಪಸ್ಸು ಮಾಡಿದರೆ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಶಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದಕ್ಕಾಗಿ ಸಾವಿರಾರು ಭಕ್ತರು ಪ್ರತಿದಿನ ಈ ಬೆಟ್ಟವನ್ನು ಹತ್ತುತ್ತಾರೆ. ಬನ್ನಿ, ನಾವಿವಾಗ ಶಿವಗಂಗೆ ಬೆಟ್ಟದಲ್ಲಿರುವ ಪ್ರಮುಖ ಸ್ಥಳಗಳನ್ನು ನೋಡೋಣ. ಮೊದಲನೇದು ಗಂಗಾಧರೇಶ್ವರ ದೇವಸ್ಥಾನ. ಬೆಟ್ಟದ ಶಿಖರದಲ್ಲಿರುವ ಈ ದೇವಸ್ಥಾನ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಲಿಂಗದ ರೂಪದಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಇಲ್ಲಿಯೇ ಇರುವ ಪವಿತ್ರ ನೀರಿನ ಬುಗ್ಗೆಗೆ ಗಂಗೆ ಎಂದು ಕರೆಯಲಾಗುತ್ತದೆ. ಅದೇ ಕಾರಣಕ್ಕೆ ಈ ಪರ್ವತಕ್ಕೆ ಶಿವಗಂಗೆ ಎಂಬ ಹೆಸರು ಬಂದಿದೆ. ಇನ್ನು ಎರಡನೇದು ನೋಡೋದಾದ್ರೆ ಗಂಗಾ ತೀರ್ಥ ನೀರಿನ ಬುಗ್ಗೆ. ಇದು ಎಂದಿಗೂ ಒಣಗದ ನೀರಿನ ಮೂಲ. ಬೇಸಿಗೆಯಲ್ಲಿಯೂ ಇಲ್ಲಿ ನೀರು ಹರಿಯುತ್ತದೆ. ಭಕ್ತರು ಈ ನೀರನ್ನು ಪವಿತ್ರವೆಂದು ಸೇವಿಸುತ್ತಾರೆ. ಮೂರನೇದು ನಂದಿ ವಿಗ್ರಹ. ಶಿವನ ವಾಹನವಾದ ನಂದಿಯ ದೊಡ್ಡ ಶಿಲಾ ವಿಗ್ರಹ ಇಲ್ಲಿನ ಮತ್ತೊಂದು ಆಕರ್ಷಣೆಯ ಸ್ಥಳವಾಗಿದೆ. ಇನ್ನು ಕಲ್ಲಿನ ಗುಹೆಗಳು ಮತ್ತು ಪಥ. ಬೆಟ್ಟ ಹತ್ತುವ ಮಾರ್ಗದಲ್ಲಿ ನೈಸರ್ಗಿಕ ಶಿಲೆಗಳು, ಗುಹೆಗಳು, ಕಿರಿದಾದ ದಾರಿಗಳು ಟ್ರೆಕ್ಕಿಂಗ್ ಪ್ರಿಯರಿಗೆ ಅದ್ಭುತ ಅನುಭವವನ್ನು ನೀಡುತ್ತದೆ. ಇನ್ನು ಶಿವಗಂಗೆ ಟ್ರೆಕ್ಕಿಂಗ್ ಕಡೆ ಬರೋದಾದ್ರೆ ಸುಮಾರು ಐನೂರಕ್ಕೂ ಹೆಚ್ಚು ಮೆಟ್ಟಿಲುಗಳು, ಕೆಲವೆಡೆ ಕಬ್ಬಿಣದ ಸರಪಳಿಗಳು. ಬೆಳಗಿನ ಹೊತ್ತು ಹತ್ತಿರದ ಸೂರ್ಯೋದಯ ಅದ್ಭುತ ದೃಶ್ಯ. ಬೆಳಗಿನ ಜಾವ ಬೆಟ್ಟದ ಶಿಖರದಿಂದ ನೋಡಿದರೆ ಸೂರ್ಯ ಆಕಾಶದಿಂದ ಹೊರಬರುವ ಕ್ಷಣ, ಮೋಡಗಳ ಮಧ್ಯೆ ಹರಡುವ ಬೆಳಕು, ಮೌನದಲ್ಲಿ ಕೇಳುವ ಗಾಳಿ ಶಬ್ದ ಎಲ್ಲವೂ ಅತ್ಯಂತ ಸುಂದರ. ಭೇಟಿಗೆ ಸೂಕ್ತ ಸಮಯ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಐದರವರೆಗೆ. ನವೆಂಬರ್ ಫೆಬ್ರವರಿಯಲ್ಲಿ ಅತ್ಯುತ್ತಮ ಸಮಯ. ಮಳೆಗಾಲದಲ್ಲಿ ಎಚ್ಚರಿಕೆ ಅಗತ್ಯ. ಪ್ರವಾಸಿಗರಿಗೆ ಕೆಲವು ಸಲಹೆಗಳು ನನ್ನ ಕಡೆಯಿಂದ. ನೀರು ಮತ್ತು ಹಗುರವಾದ ಆಹಾರ ತೆಗೆದುಕೊಳ್ಳಿ. ಆರಾಮದಾಯಕ ಶೂ ಧರಿಸಿ. ವೃದ್ಧರು ಮತ್ತು ಮಕ್ಕಳಿಗೆ ಸಹಾಯ ಅಗತ್ಯ. ಪ್ರಕೃತಿಯನ್ನು ಹಾನಿ ಮಾಡಬೇಡಿ. ಶಿವಗಂಗೆ ಬೆಟ್ಟ ಕೇವಲ ಒಂದು ಪ್ರವಾಸ ಸ್ಥಳವಲ್ಲ, ಅದು ಭಕ್ತಿ, ಶಕ್ತಿ ಮತ್ತು ಆತ್ಮಶಕ್ ಆತ್ಮಶಾಂತಿಯ ತಾಣ.
ಒಮ್ಮೆ ಈ ಬೆಟ್ಟ ಹತ್ತಿದರೆ ಮನಸ್ಸು ಹಗುರವಾಗುತ್ತದೆ, ಜೀವನಕ್ಕೆ ಹೊಸ ಶಕ್ತಿ ಸಿಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಪವಿತ್ರ ಪ್ರವಾಸ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.